ನಮಸ್ಕಾರ. ಇಂದು ನಾನು ನಿಮಗೆಲ್ಲ ಪರಿಚಯಿಸುತ್ತಿರುವ ಪುಸ್ತಕ ವಸುಧೇಂದ್ರರವರಿಂದ ರಚಿತವಾಗಿರುವ 5 ಪೈಸೆ ವರದಕ್ಷಿಣೆ ಸುಲಲಿತ ಪ್ರಬಂಧಗಳು. ವಸುಧೇಂದ್ರರವರು ಬಳ್ಳಾರಿ ಜಿಲ್ಲೆಯ ಸಂಡೂರಿನಲ್ಲಿ 1969ರಲ್ಲಿ ಜನಿಸಿ ಅಲ್ಲಿಯೇ ತಮ್ಮ ಪ್ರಾಥಮಿಕ ವಿದ್ಯಾಭ್ಯಾಸವನ್ನು ಮಾಡಿದ್ದಾರೆ. NITK ಸೂರತ್ಕಲ್ನಿಂದ ಇಂಜಿನಿಯರಿಂಗ್ ಮತ್ತು IISc ಬೆಂಗಳೂರಿನಿಂದ ME ಪದವಿ ಪಡೆದಿದ್ದಾರೆ. 20 ವರ್ಷಗಳ ಕಾಲ ಸಾಫ್ಟ್ವೇರ್ ಪ್ರಪಂಚದಲ್ಲಿ ಕೆಲಸ ಮಾಡಿ ಈಗ ತಮ್ಮ ಸಮಯವನ್ನು ಪ್ರವಾಸ, ಓದು ಮತ್ತು ಬರಹಗಳಿಗೆ ಬಳಸ್ತಾ ಇದ್ದಾರೆ. ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪುಸ್ತಕ ಬಹುಮಾನ, Da Ra Bendre ಕಥಾ ಪ್ರಶಸ್ತಿ, ಮಾಸ್ತಿ ಕಥಾ ಪುರಸ್ಕಾರ, ಡಾಕ್ಟರ್ UR Ananthamurthy ಪ್ರಶಸ್ತಿ, ಬೆಸಗರಹಳ್ಳಿ ರಾಮಣ್ಣ ಪ್ರಶಸ್ತಿ, ವಸುದೇವ ಭೂಪಾಲಂ ದತ್ತಿನಿಧಿ ಪ್ರಶಸ್ತಿ, ವರ್ಧಮಾನ ಉದಯೋನ್ಮುಖ ಪ್ರಶಸ್ತಿ, ಸೇಡಂನ ಅಮ್ಮ ಪ್ರಶಸ್ತಿ ಮತ್ತು ಕಥಾರಂಗಂ ಪ್ರಶಸ್ತಿಗಳನ್ನು ಇವರು ಪಡೆದಿದ್ದಾರೆ. ಛಂದ ಪುಸ್ತಕ ಎಂಬ ಪ್ರಕಾಶನ ಸಂಸ್ಥೆಯನ್ನು ಪ್ರಾರಂಭಿಸಿ ಅದರ ಮೂಲಕ ನಾಡಿನ ಹಲವಾರು ಹೊಸ ಬರಹಗಾರರ ಪುಸ್ತಕಗಳನ್ನು ಪ್ರಕಟಿಸಿದ್ದಾರೆ. ಆ ಪುಸ್ತಕಗಳ ಜೊತೆಗೆ ತಮ್ಮ ಪುಸ್ತಕಗಳ ಮುದ್ರಣ ಮತ್ತು ಮಾರಾಟವನ್ನು ಸ್ವತಃ ನೋಡ್ಕೊಳ್ತಾ ಇದ್ದಾರೆ. ಚಾರಣದಲ್ಲಿ ಅವರಿಗೆ ವಿಶೇಷ ಆಸಕ್ತಿ ಇದೆ. ಇವರು ಸ್ಕ್ವಾಷ್ ಆಟ, ಮಹಾಭಾರತದ ಅಧ್ಯಯನ ಮತ್ತು ಶಾಸ್ತ್ರೀಯ ಸಂಗೀತವನ್ನು ಕೇಳೋದು ಇತರ ಹವ್ಯಾಸಗಳನ್ನು ಬೆಳೆಸ್ಕೊಂಡಿದ್ದಾರೆ. 240 ಪುಟಗಳನ್ನು ಒಳಗೊಂಡಿರುವ ಈ ಪುಸ್ತಕವನ್ನು ಸ್ವತಃ ತಮ್ಮದೇ ಛಂದ ಪುಸ್ತಕ ಎಂಬ ಪ್ರಕಾಶನ ಸಂಸ್ಥೆಯ ಮೂಲಕ ಪ್ರಕಟಿಸಿದ್ದಾರೆ. ಇದರ ಮೊದಲ ಮುದ್ರಣ 2016ರಲ್ಲಿ ಆಗಿದ್ದು, ಮೂರನೆಯ ಮುದ್ರಣ 2017ರಲ್ಲಿ ಆಗಿದೆ. ಸಾಹಿತ್ಯದಲ್ಲಿ, ಅದರಲ್ಲೂ ಕನ್ನಡ ಸಾಹಿತ್ಯದಲ್ಲಿ ಸಣ್ಣ ಕಥೆಗಳು, ಚುಟುಕು ಬರಹಗಳು ಮತ್ತು ಜೀವನಾನುಭವಗಳ ಸಂಗ್ರಹಕ್ಕೆ ಒಂದು ವಿಶಿಷ್ಟ ಸ್ಥಾನವಿದೆ. ನಮ್ಮ ದೈನಂದಿನ ಬದುಕಿನ ಸಾಮಾನ್ಯ ದುಃಖಗಳನ್ನು, ಬಿಕ್ಕಟ್ಟಿನ ಕ್ಷಣಗಳನ್ನು, ನಗುವಿನ ಹರಿವನ್ನು ಮತ್ತು ಮಾನವೀಯತೆಯನ್ನು, ನಿಸರ್ಗ ಸೌಂದರ್ಯವನ್ನು ಹಿಡಿದಿಡುವಂತಹ ಕೃತಿಗಳು ಓದುಗರ ಮನಸ್ಸುಗಳಲ್ಲಿ ಹೆಚ್ಚು ಕಾಲ ಉಳಿಯುತ್ತೆ. ವಸುಧೇಂದ್ರ 5 ಪೈಸೆ ವರದಕ್ಷಿಣೆ ಸುಲಲಿತ ಪ್ರಬಂಧಗಳು ಎನ್ನುವ ಈ ಪುಸ್ತಕವು ಅದೇ ಪರಂಪರೆಯನ್ನು ಮುಂದುವರಿಸುವಂತಹ ಕೃತಿ. ಪುಸ್ತಕದ ಹೆಸರು ಮೊದಲ ನೋಟದಲ್ಲೇ ಕುತೂಹಲ ಹುಟ್ಟಿಸತ್ತೆ. 5 ಪೈಸೆ ವರದಕ್ಷಿಣೆ ಎನ್ನುವ ಪರಿಕಲ್ಪನೆ ಸ್ವತಃ ಹಾಸ್ಯ, ವ್ಯಂಗ್ಯ ಮತ್ತು ನೆನಪುಗಳ ಮಿಶ್ರಣವನ್ನು ಸೂಚಿಸುತ್ತೆ. ಶೀರ್ಷಿಕೆಯನ್ನು ಓದಿದ ತಕ್ಷಣ ಓದುಗರ ಮನಸ್ಸಲ್ಲಿ ಏನಿದು, ಯಾರ ವರದಿ, 5 ಪೈಸೆ ಬೆಲೆಗೆ ಏನು ಕಥೆ ಅನ್ನುವ ಪ್ರಶ್ನೆಗಳು ಮೂಡುತ್ತೆ. ಆದರೆ ಪುಸ್ತಕವನ್ನು ತೆರೆದಾಗ ಈ ಎಲ್ಲ ಕುತೂಹಲಕ್ಕೆ ಸರಿಯಾದ ಉತ್ತರ ದೊರೆತು ಸರಳ ಜೀವನದ ಮಬ್ಬಿನಲ್ಲಿ ಅಡಗಿರುವ ಸುಂದರ ಅನುಭವಗಳನ್ನು ನಾವು ಪತ್ತೆ ಮಾಡ್ತೇವೆ. ಲೇಖನದಲ್ಲಿ ಲೇಖಕರು ಬಳಸಿರುವ ಭಾಷೆ ಅತ್ಯಂತ ಸರಳ ಮತ್ತು ಮಾತುಕತೆಯ ಶೈಲಿಯದ್ದು.
ಕಥೆಗಳಲ್ಲಿಯೂ ಮತ್ತು ಚುಟುಕುಗಳಲ್ಲಿಯೂ ಸೂಕ್ಷ್ಮವಾದ ವೀಕ್ಷಣಾ ಶಕ್ತಿ ಸ್ಪಷ್ಟವಾಗಿ ಗೋಚರಿಸುತ್ತೆ. ಚುಕ್ಕಿ ಬಾಳೆಹಣ್ಣಿನ ಪ್ರಾಮುಖ್ಯತೆ, ಅದರ ವಿಶೇಷತೆ ಹಾಗೂ ಅದರ ಬೆಲೆಯಿಂದ ಶುರುವಾಗುವ ಈ ಕಥಾಮಾಲೆಯಲ್ಲಿ ಒಟ್ಟು 5 ಪೈಸೆಗಳಲ್ಲಿ 24 ಸುಲಲಿತ ಪ್ರಬಂಧಗಳಿವೆ. ಒಂದು ಊರಿನ ಕಥೆ, ಮನೆಯಲ್ಲಿನ ಕಿರು ಜಗಳಗಳು, ಸೈಕಲ್ ಟೈರ್ಗಳಿಗೆ ಗಾಳಿ ತುಂಬುವಾಗ ನಡೆಯುವ ಮಾತುಕತೆಗಳು, ಇವುಗಳನ್ನೇ ಲೇಖಕರು ಸಾಹಿತ್ಯದ ಮೆರವಣಿಗೆಯ ಮೂಲಕ ರೂಪಾಂತರಿಸ್ತಾರೆ. ಸಾಲದ ಸಾನುಭೂತಿಯನ್ನು ಓದುವಾಗ ಅದರಲ್ಲಿ ಅವರ ಅಮ್ಮನ ಕಳಕಳಿ ಮನಸ್ಸಿಗೆ ಮುಟ್ಟತ್ತೆ. ಸಾಲದಿಂದಲೇ ಆಡಂಬರದ ಜೀವನ ಅನ್ನುವ ಇಂದಿನ ಬದುಕಿಗೆ ಅರ್ಥ ಇಲ್ಲ ಅನ್ನೋದು ಎಲ್ಲರ ಅನುಭವಕ್ಕೆ ಬರುತ್ತೆ ಕೂಡ. ಈ ಪುಸ್ತಕದಲ್ಲಿರುವ ಪ್ರತಿ ಬರಹವು ನೀವು ಇದನ್ನು ಅನುಭವಿಸಿದ್ದೀರಾ ಎಂಬ ಭಾವನೆ ಮೂಡಿಸುವ ರೀತಿಯಲ್ಲಿ ಬರೆಯಲಾಗಿದೆ. ಅದೇ ಕಾರಣಕ್ಕೆ ಓದುಗರು ಕಥೆಗಳಲ್ಲಿ ತಾವು ಒಂದು ಪಾತ್ರವಾಗಿ ಸೇರ್ಕೊಂಡಿದ್ದಾರೇನೋ ಅನ್ನೋ ಥರ ಅನಿಸುತ್ತೆ. ಬರಹದ ಗಂಭೀರತೆಯನ್ನೇ ಕಥೆಗಳಲ್ಲಿ ತುಂಬಿಸದೆ ಎಲ್ಲಿ ಬೇಕಾದರೂ ಹಾಸ್ಯವನ್ನು, ಎಲ್ಲಿ ಬೇಕಾದರೂ ವ್ಯಂಗ್ಯವನ್ನೂ ಸೇರಿಸಿ ಓದಿನ ಹರಿವು ಹಗುರವಾಗಿಸಿದ್ದಾರೆ ಲೇಖಕರು. ಈ ಪುಸ್ತಕದ ಪ್ರಮುಖ ಬಲವೇ ಕಥೆಗಳಲ್ಲಿ ಕಾಣುವ ನೈಜತೆ. ಇಲ್ಲಿನ ಉದ್ದೇಶ ಭಾರವಾದ ತತ್ವಶಾಸ್ತ್ರವನ್ನು ತಲೆ ಮೇಲೆ ಎತ್ತುವುದಲ್ಲ, ಬದಲಿಗೆ ಬದುಕಿನೊಳಗಿನ ಸತ್ಯಗಳನ್ನು ಚುಟುಕಾಗಿ ನಿರೂಪಿಸುವುದು. ಇಲ್ಲಿನ ಬಹುತೇಕ ಲೇಖನಗಳು ಒಂದು ದೊಡ್ಡ ಘಟನೆಯನ್ನು ಆಧಾರವಾಗಿಟ್ಟುಕೊಂಡಿದ್ದಲ್ಲ, ಬದಲಿಗೆ ಸಣ್ಣ ಸಣ್ಣ ಕ್ಷಣಗಳ ಕಥನಗಳೇ ಮೂಲವಾಗಿದೆ. ಹಾಗೂ ಇದೇ ಚಿತ್ತಾರಗಳು ನಮ್ಮ ನೆನಪಿನ ಗೋಡೆಗೆ ಅಂಟ್ಕೊಂಡು ನಿಂತ್ಕೊಂಡ್ಬಿಡತ್ವೆ. ಉದಾಹರಣೆಗೆ, ಮಕ್ಕಳ ಕಾಲದ ನೆನಪುಗಳನ್ನು ವಿವರಿಸುವಾಗ ಬರಹಕ್ಕೆ ಒಂದು ನವಿರಾದ ಮೃದುವಾದ ಮಳೆಬಿಲ್ಲಿನ ರೇಖೆ ಬರೆಯಲ್ಪಟ್ಟಂತೆ ಕಾಣುತ್ತೆ. ಊರಿನ ಜನರ ಗುಣ ವ್ಯವಸ್ಥೆಗಳ ಕುರಿತಾಗಿ ಮಾತನಾಡುವಾಗ ವ್ಯಂಗ್ಯ ಮತ್ತು ಸತ್ಯ ಒಂದೇ ಮಂಚದ ಮೇಲೆ ಕುಳಿತಂತೆ ಕಾಣುತ್ತೆ. ಹಳೆಯ ಮಾರುಕಟ್ಟೆಯ ಬಣ್ಣಗಳು, ಪೈಸೆಗಳಲ್ಲಿ ಅಳೆಯುತ್ತಿದ್ದ ದಿನಗಳು ಮತ್ತು ಜನರ ಸರಳ ಜೀವನ, all are portrayed with nostalgic charm. ಈ ಕಥೆಗಳಲ್ಲಿ ಕಂಡುಬರುವ ಆ ಸುಗಮತೆ ಮತ್ತು ಸಹಜತೆಯೇ ಪುಸ್ತಕವನ್ನು ವಿಶಿಷ್ಟವಾಗಿಸ್ಬಿಡುತ್ತೆ. ಈ ಪುಸ್ತಕದಲ್ಲಿ ಲೇಖಕರ ಪ್ರಮುಖ ಸಾಧನೆ ಎಂದರೆ ಪಾತ್ರಗಳನ್ನು ಅತಿರೇಕವಿಲ್ಲದೆ ಜೀವಂತವಾಗಿ ಕಟ್ಟೋದು. ಇವರ ಕಥೆಗಳಲ್ಲಿ ಕಂಡುಬರುವ ವ್ಯಕ್ತಿಗಳು ನಮ್ಮ ಮನೆಯವರೇ, ನೆರೆಮನೆಯವರೇ ಅಥವಾ ಬಸ್ನಲ್ಲಿ ಪಕ್ಕದಲ್ಲಿ ಕುಳಿತವರೇ. ಕಥೆಯ ಪಾತ್ರಗಳು ಅತ್ಯಂತ ಸಾಮಾನ್ಯವಾದವರಾದ ಆದ್ರೂ ಅವರ ನಡವಳಿಕೆ, ಅವರ ಮಾತಿನ ಶೈಲಿ, ನಡೆಯುವ ಸಂದರ್ಭಗಳು all are depicted with an authenticity that makes them memorable. ಯಾವುದೋ ದೊಡ್ಡ ನಾಟಕೀಯತೆ ಇಲ್ಲದ ಆ ಪಾತ್ರಗಳು ಸ್ವಾಭಾವಿಕವಾಗಿ ಹೃದಯಕ್ಕೆ ಹತ್ತಿರವಾಗಿ ನಿಂತ್ಕೊಂಡ್ಬಿಡತ್ವೆ.
ಪುಸ್ತಕದ ಒಂದು ವಿಶಿಷ್ಟ ಗುಣ ಅಂದರೆ ಹಾಸ್ಯದ ತೂಗು. ಬರಹ ಹಗುರವಾದರೂ ಅಸಡ್ಡೆಯಲ್ಲ. ನಗು ತರಿಸುವ ಸಾಲುಗಳ ಕೆಳಗೆ ಗಂಭೀರ ಸಂದೇಶಗಳಿವೆ. ಜನರ ಗುಣ ಗೌಣಗಳನ್ನು ಲೇಖಕರು ಚುಟುಕಾಗಿ ಆದರೆ ಚಾತುರ್ಯದಿಂದ ಚುಚ್ಚುತ್ತಾರೆ. ಉದಾಹರಣೆಗೆ ಕೆಲವು ಪಾತ್ರಗಳ ಮೂರ್ಖತನ, ಕೆಲವರ ಅತಿಯಾದ ಅಹಂಕಾರ, ಕೆಲವರ ಸಣ್ಣ ಸ್ವಾರ್ಥಗಳು, ಊರಿನ ಗಾಸಿಪ್ ಶೈಲಿ, ಇವುಗಳಿಗೆ ಲೇಖಕರು ಪುಟ್ಟ ಹಾಸ್ಯದ ಲೇಪನ ಹಾಕಿ ಓದುಗರ ಮುಂದೆ ಇಡ್ತಾರೆ. ಇಲ್ಲಿ ಕಂಡುಬರೋ ವ್ಯಂಗ್ಯ ಓದುಗರಿಗೆ ತಟ್ಟಿದಂತಾಗುತ್ತೆ, ಏಕೆಂದರೆ ಅದು ನಮ್ಮ ನಿಜವಾದ ಬದುಕಿನಿಂದಲೇ ತೆಗೆದುಕೊಂಡದ್ದು. ಈ ಪುಸ್ತಕದ ಓದುಗರಿಗೆ ಸಂದ ಸಂದೇಶ ಯಾವುದು ಅನ್ನೋದಾದರೆ, ಈ ಪುಸ್ತಕ ಯಾವುದೇ ಮುಖ್ಯ ಸಂದೇಶ ನೀಡುವ ಪ್ರಯತ್ನ ಮಾಡೋದಿಲ್ಲ, ಅದರ ಅಗತ್ಯವೂ ಇಲ್ಲ. ಇಲ್ಲಿ ತತ್ವಶಾಸ್ತ್ರ ಇದೆ, ಆದರೆ ಉಪದೇಶವಿಲ್ಲ. ಕಥೆಗಳು ಜೀವನದ ಕಹಿ, ಸಿಹಿ, ಹುಳಿ ಮಿಠಾಯಿಯ ಅನುಭವಗಳನ್ನು ನೆನಪಿಸಿಕೊಳ್ಳುವಂತಿದೆ. ಓದುಗರಿಗೆ ಕಥೆಗಳು ಹೇಳುವ ಒಂದು ಸಾಮಾನ್ಯ ಸುಂದರ ಸಂದೇಶ ಏನಪ್ಪ ಅಂದರೆ, ಬದುಕಿನ ಸೌಂದರ್ಯ ದೊಡ್ಡ ಘಟನೆಗಳಲ್ಲಿ ಅಲ್ಲ, ನಾವು ಗಮನಿಸದೆ ಬಿಟ್ಟು ಬಿಡುವ ಪುಟ್ಟ ಪುಟ್ಟ ಕ್ಷಣಗಳಲ್ಲಿ ಅಡಗಿದೆ ಅಂತ. ಈ ಪುಸ್ತಕವು ನೆನಪುಗಳ ಮೌಲ್ಯ, ಸರಳತೆಯ ಸುಖ, ಮಾನವೀಯ ಸಂಬಂಧಗಳ ಗಾಢತೆ, ಹಾಸ್ಯದ ಶಕ್ತಿ, ದಿನನಿತ್ಯದ ಬದುಕಿನ ಸೌಂದರ್ಯ ಇತ್ಯಾದಿ ನವಿರು ಮೌಲ್ಯಗಳನ್ನು ಹೆಣೆಯುತ್ತೆ. ಮಹಾಭಾರತ ಆಧಾರಿತ ಒಂದೆರಡು ಅಧ್ಯಾಯಗಳು ಕೂಡ ಇದರಲ್ಲಿ ಕಂಡುಬರುತ್ತೆ. ಒಟ್ಟಾರೆ ವಸುಧೇಂದ್ರ ವಿರಚಿತ 5 ಪೈಸೆ ವರದಕ್ಷಿಣೆ ಅನ್ನೋದು ಕೇವಲ ಕಥೆಗಳ ಪುಸ್ತಕವಲ್ಲ, ಇದು ಬದುಕಿನ ಪುಟ್ಟ ಪುಟ್ಟ ಚಿತ್ರದ ಗ್ಯಾಲರಿ ಅಂದರೆ ತಪ್ಪಾಗಲಾರದು. ಬರಹ ಹಗುರವಾಗಿದೆ, ಆದರೆ ಹೃದಯದಲ್ಲಿ ಗಂಭೀರ ಗುರುತು ಬಿಡುತ್ತೆ. ಈ ಪುಸ್ತಕವನ್ನು ಓದಿದ ನಂತರ ನೀವು ನಿಮ್ಮ ಬಾಲ್ಯದ ಮನೆ ಬಾಗಿಲನ್ನು ಒಂದು ಸಾರಿ ನೆನೀತೀರಿ, ಬಿಟ್ಕೊಂಡು ಹೋಗಿರುವ ನೆನಪುಗಳನ್ನು ಮತ್ತೆ ಹಿಡಿದುಕೊಳ್ತೀರಿ, ನಿಮ್ಮ ಸುತ್ತಲಿನ ಜನರನ್ನು ಹೊಸ ಕಣ್ಣುಗಳಿಂದ ನೋಡ್ತೀರಿ ಮತ್ತು ಮುಖ್ಯವಾಗಿ ಬದುಕಿನ ಸರಳ ಕ್ಷಣಗಳಲ್ಲಿ ಅಡಗಿರುವ ಸೌಂದರ್ಯವನ್ನು ಮತ್ತೊಮ್ಮೆ ಅನುಭವಿಸ್ತೀರಿ. ಯಾರೇ ಆಗಿರಲಿ, ಹೊಸ ಓದುಗರಾಗಿರಲಿ, ಅನುಭವಿ ಓದುಗರಾಗಿರಲಿ, ಚುಟುಕು ಸಾಹಿತ್ಯವನ್ನು ಇಷ್ಟಪಡುವವರಾಗಿರಲಿ, ಈ ಕೃತಿ ಓದಿದ ನಂತರ ಒಂದು ಸಣ್ಣ ನಗು ಮತ್ತು ಒಂದು ದೊಡ್ಡ ನೆನಪು ನಿಮ್ಮ ಜೊತೆಗೆ ಉಳಿದೇ ಬಿಡುತ್ತೆ. 5 ಪೈಸೆ ವರದಕ್ಷಿಣೆಯ ಒಂದೊಂದು ಪೈಸೆಯು ಅತ್ಯಮೂಲ್ಯವಾಗಿಬಿಡುತ್ತೆ. ನಮಸ್ಕಾರ.